ಅಂತ ಮುಖಂಡರನ್ನ ಎಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಕಳಿಸಿ ಅವರು ಸಹಿತ ಎಲ್ಲ ಬೂತ್ ವೈಸ್ ಬಂದು ಸಭೆಗಳನ್ನು ಮಾಡಿದರು. ಆ ಸಂದರ್ಭದಲ್ಲಿ ಎಲ್ಲರಿಗೂ ದುಡ್ಡಿನ ಆಮಿಷ, ಅಧಿಕಾರದ ಆಮಿಷ, ಮಿಗಿಲಾಗಿ ಕೆಲಸದ ಆಮಿಷ, ಇವೆಲ್ಲ ಒಡ್ಡಿದ್ರು ಸಹಿತ ನಮ್ಮ ಕಾರ್ಯಕರ್ತರ ವಿಚಾರ ಆಗಲಿಲ್ಲ. ಯಾರು ಅವರ ದುಡ್ಡಿಗೆ, ಅವರ ಅಧಿಕಾರಕ್ಕೆ, ಅವರ ಕೆಲಸಕ್ಕೆ ಯಾರು ವಿಚಾರ ಆಗಲಿಲ್ಲ. ಕೆಚ್ಚೆದೆಯಿಂದ ನೀವು ಚುನಾವಣೆಯನ್ನು ಮಾಡಿದಿರಿ. ಅದರ ಕೀರ್ತಿ ಇವತ್ತು ಶಾಶ್ವತವಾಗಿ ನಮ್ಮ ಮುಂಡಗೋಡ ತಾಲೂಕಿನ ಇತಿಹಾಸದಲ್ಲಿ ಉಳಿತದೆ. ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಹಿತ ಮುಂಡಗೋಡ ಶುಭ ಸಂಕೇತ ಅಂತ ಹೇಳ್ಬೋದು. ಈ ಈರ್ಷೆಯಿಂದ ಇವತ್ತು ನಿಮ್ಮ ಎಲ್ಲರೂ ನಿಮ್ಮ ನಿಮ್ಮ ಬೂತ್ನಲ್ಲಿ ಪಕ್ಷದ ಒಂದು ಅಡಿಪಾಯವನ್ನು ಹಾಕೊಂಡಿದ್ದೀರಿ. ಮುಂದೆ ಯಾವುದೇ ಸಂದರ್ಭದಲ್ಲಿ ಚುನಾವಣೆ ಬಂದರೂ ಸಹಿತ ನಾವು ಚುನಾವಣೆ ಎದುರಿಸ್ತೀವಿ ಅಂತಕ್ಕಂಥ ಒಂದು ಆತ್ಮಸ್ಥೈರ್ಯ ಇವತ್ತು ನಮ್ಮ ಕಾರ್ಯಕರ್ತರಿಗೆ ಬಂದಿದ್ದದೆ. ಹಾಗಾಗಿ ಒಂದು ವಾರದಿಂದ ಇಲ್ಲಿ ನಡೀತಕ್ಕಂಥ ವಿದ್ಯಮಾನಗಳನ್ನ ನೀವು ನೋಡಿರ್ಬೇಕು. ಚುನಾವಣೆ ಆಯಿತು, ನಮ್ಮ ಅಭ್ಯರ್ಥಿಗಳ ಆಯ್ಕೆ ಆದರು, ಮೋದಿಯವರು ನಮ್ಮ ಮಂತ್ರಿಮಂಡಲ ಪ್ರಮಾಣ ವಚನ ಸ್ವೀಕಾರ ಆಯಿತು. ಆ ಸಂತೋಷದಿಂದ ನಾವೆಲ್ಲ ಕಾಲ ಕಳೀತಾ ಇದ್ವಿ. ಮುಂದೆ ಒಂದು ನೋವಿತ್ತು ನಮ್ಗೆ, ನಮ್ಮ ಪಕ್ಷದಿಂದ ಆರಿಸಿಕೆ ಆದಂಥ ಶಾಸಕರು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದಾರಲ್ಲ ಅಂತ ಹೇಳಿ ನಾವೆಲ್ಲರೂ ಕೂಡ್ಕೊಂಡು, ಇನ್ನು ಸಾಕ್ರಪ್ಪ, ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ರೆ ನಿಮ್ಗೆ ಘನತೆ ಬರೋದಿಲ್ಲ, ನೀವು ನಿಮ್ಮಷ್ಟಕ್ಕೆ ಪ್ರಜಾಪ್ರಭುತ್ವ ಬರ್ರಿ, ಕೂಡ್ಕೊಂಡು ಒಟ್ಟಿಗೆ ಕೆಲಸ ಮಾಡಿದಂತ ಆಗಿದಂಥ ಕಹಿ ನೆನಪುಗಳನ್ನು ಮರೆತು ಒಗ್ಗಟ್ಟಿನಿಂದ ಕೆಲಸ ಮಾಡೋಣಂತ. ಮೋದಿಯವರು ಪ್ರಧಾನಮಂತ್ರಿ, ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿದಾರ, ವಿಶ್ವೇಶ್ವರಯ್ಯನವರು ಸಂಸದರಾಗಿದ್ದಾರ, ನೀವು ಸಹಿತ ನಮ್ಮ ಪಕ್ಷದವ್ರು ಬರ್ರಿ ಅಂತ ಕರೆದ್ವಿ. ಇಲ್ಲ, ಬರಾಕ್ ನಿಮಗೆ ಮನಸ್ಸಿಲ್ಲ, ನಮ್ಮ ಚೌಕಟ್ಟೊಳಗೆ ಕೆಲಸ ಮಾಡಕ್ ಆಗ್ಲಿಲ್ಲ ಅಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಐತಿ, ನಿಮ್ಗೆ ಎಲ್ಲಿ ತಿಳಿದಲ್ಲಿ ಹೋಗ್ರಿ, ಆದ್ರೆ ನಮ್ಮ ಇಂದ ಆಯ್ಕೆ ಆದಂಥ ಸ್ಥಾನಕ್ಕೆ ನೀವು ರಾಜೀನಾಮೆ ಕೊಟ್ಟು ಹೋಗ್ರಿ ಅಂತ ಹೇಳಿ ನಾವು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ವಿ. ಯಲ್ಲಾಪುರ ತಾಲೂಕಿನಾಗ ಮಾಡಿದ್ರು, ನಾವು ಮಾಡಿದ್ವಿ, ಬನವಾಸಿಯವರು ಮಾಡಿದ್ರು, ಎಲ್ಲ ನಮ್ಮ ಪಕ್ಷದ ಮುಖಂಡರು ಮಾಡಿದ್ರು. ಅದ ನಂತರ ಗೌರವದಿಂದ ಅವ್ರು ಅದಕ್ಕೆ ಉತ್ತರ ಕೊಡಬೇಕಾಗಿತ್ತು. ಯಾರೋ ಕೆಲಸದ ಮುಖಂಡರು ಅವ್ರು ಒಂದು ಬೂತ್ನ್ಯಾಗ ಗೆದ್ದಿಲ್ಲ ಅವರು. ಅವತ್ತು ಪತ್ರಿಕಾ ಹೇಳಿಕೆ ಕೊಟ್ಟಂತವ್ರು ಒಂದು ಬೂತ್ನ್ಯಾಗೂ ಗೆದ್ದಿಲ್ಲ. ಬೇಕಾದ್ರೆ ಫೋಟೋ ಹಿಡ್ಕೊಂಡು ನೋಡ್ರಿ ನೀವು, ಅವ್ರು ಒಂದು ಬೂತ್ನ್ಯಾಗರ ಗೆದ್ದದಾರ, ಎಲ್ಲರೂ ಬೂತ್ನ್ಯಾಗ ಸೋತಾರ, 200-200 300 ಅಂತರದಿಂದ ಸೋತರು. ಅವ್ರು ಪತ್ರಿಕಾಗೋಷ್ಠಿ ಮಾಡಿದ್ರು. ಅವ್ರು ಹೇಳ್ತಾರ, ನಮ್ಮ ಸಾಹೇಬ್ರು ಅಲ್ಲೇ ಅದಾರ, ಬಿಜೆಪಿಯಾಗ ಅದಾರ, ನೀವ್ ಯಾರು? ಏ, ನಾವು ಅವ್ರ ಅಭಿಮಾನಿಗಳು, ಅಭಿಮಾನಿ ಬಳಗದಿಂದ ಮಾಡಾಕತ್ತಿದ್ದೀವಿ. ಎಲ್ಲ ನಿಮಗ ಅವ್ರಿಗೆ ಸಂಬಂಧ ಏನ್ರಿ? ನೋವಾಗಿದ್ದವ್ರಿಗೆ ಹೇಳಿದ್ ನಮ್ಗೆ ಅವ್ರು ಕೊಡ್ಲಿ ಉತ್ತರ, ನಮ್ಗ ನೀವ್ ಯಾಕೆ ಕೊಡ್ತಾ ಇದ್ದೀರಿ ಅಂತ ನಾವು ಕೇಳಿದಾಗ ಅವ್ರು ಭಾಳ ಭಾಳ ಅಧಿಕತನದ ಮಾತನ್ನು ಮಾಡಿದ್ರು. ಅದು ನೇರವಾಗಿ ಎಲ್ ಟಿ ಪಾಟೀಲ್ನ ಟಾರ್ಗೆಟ್ ಮಾಡಿದ್ರು ಅವರು, ಮತ್ತು ಉಳಿದವ್ರು ಯಾರು ಇಲ್ಲ, ನನ್ನ ಟಾರ್ಗೆಟ್ ಮಾಡಿದ್ರು. ನಂತರ ಅದಕ್ಕೆ ನಾವು ಉತ್ತರ ಕೊಟ್ಟಿದ್ದು ತಾವೆಲ್ಲ ಕೇಳಿದ್ರಿಲ್ಲ.
ನಾನು ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟೆ, ತಾವೆಲ್ಲ ಕೇಳಿರ್ಬೇಕು. ನನ್ನ ಜಾತಕ ಅಂದ್ರೆ ನಿಮ್ಮ ಜಾತಕ ನೋಡ್ಕೊಡ್ರಿ ಅಂತ ಹೇಳಿದೆ. ಮುಂಜಾನೆ ಸಂಜೆ ಮಠ ನೀವು ಏನೇನ್ ಮಾಡ್ತೀರಿ, ಚುನಾವಣೆಗೆ ಏನು ಮಾಡಿದ್ದೀರಿ, ನಾವು ಚುನಾವಣೆ ಹೆಂಗ್ ಮಾಡಿದ್ವಿ, ನೀವು ಇದ್ದಿದ್ದಿದ್ರೆ ಬರೀ ದುಡ್ಡಿನ ಲೆಕ್ಕ ನಮ್ಗೆ ಬಗೆಹರಿಸಕ ಟೈಮ್ ಸಿಗ್ತಿತ್ತು. ನಾವು ನಿರಾಳಾಗಿದ್ದೇವೆ, ನೀವು ಹೋಗಿದ್ಕ ಬಹಳ ನಿರಾಳಾಗಿದ್ದೇವೆ. ಬಹಳ ಪಕ್ಷದ ಶಿಸ್ತಿನಿಂದ, ಪಕ್ಷದ ಅಭಿಮಾನದ ಮೇಲೆ ನಾವು ಚುನಾವಣೆ ಮಾಡಿದ್ವಿ ಅಂತ ಹೇಳಿ ನಾವು ಉತ್ತರ ಕೊಟ್ಟೆ. ನಮ್ಮ ಜಾತಕ ಕೆದರದು ಬೇಡ. 35 ವರ್ಷ ನಾ ರಾಜಕೀಯ ಜೀವನದಾಗ ಇದ್ದೀನಿ. ಆರ್ ವಿ ದೇಶಪಾಂಡೆ ಕಡೆ 25 ವರ್ಷ ಕೆಲಸ ಮಾಡಿದ್ದೀನಿ. ಮುಂದೆ ಭಾರತೀಯ ಜನತಾ ಪಕ್ಷಕ್ಕೆ ಬಂದು ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರನ್ನ, ಎನ್ ಎಸ್ ಹೆಗಡೆ ಅವರ ಆಧೀನದಲ್ಲಿ ನಾ ಕೆಲಸ ಮಾಡ್ತಾ ಇದ್ದೀನಿ. ನಾ ಯಾವ ಕಾರ್ಯಕರ್ತರು ನೋವು ಮಾಡಿಲ್ಲ, ಯಾವ ಕಾರ್ಯಕರ್ತರ ಕಡೆಯಿಂದನೂ 1 ರೂಪಾಯಿ ಸಂಪಾದನೆ ಪಡೆದಿಲ್ಲ, ಯಾವ ಅಧಿಕಾರಿ ಹೆದರಿಸಿ ದುಡ್ಡು ಪಡೆದಿಲ್ಲ. ತಾಲೂಕಿನ ಜನ ಇಲ್ಲೇ ಇದ್ದೀರಿ, ಪತ್ರಿಕೆಯರದಾರ. ಅಂತ ಕ್ಷುಲ್ಲ ಕೆಲಸ ಮಾಡಿದ್ರೆ ಈ ನನಗೆ ಆತ್ಮಸ್ಥೈರ್ಯ ಬರ್ತಿದ್ದಿಲ್ಲ. ಇಷ್ಟು ಧೈರ್ಯದಿಂದ ಹೇಳ್ತಕ್ಕಂಥ ಆತ್ಮಸ್ಥೈರ್ಯ ಬರ್ತಿದ್ದಿಲ್ಲ. ತಾವೆಲ್ಲ ಆ ನೆಚ್ಚಿನ ಒಂದು ಕಿಚ್ಚನೆಯಿಂದ ಇನ್ನು ಮುಂದೆ ಹೋಗೋಣಂತ, ಯಾರು ಭಯ ಪಡ್ಬೇಕಾಗಿಲ್ಲ. ಪಕ್ಷವನ್ನು ಗಟ್ಟಿ ಮಾಡೋಣಂತ ಅವ್ರು ಹೇಳಿದಾರ. ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ನಮ್ಮ ಶಕ್ತಿ ತೋರಿಸ್ತೇವೆ ಅಂತೇಳಿ. ಹಿಂದೆ ನಿಮ್ ಶಕ್ತಿ ಇಲ್ಲಿದ್ದು ಟೈರ್ ಬಸ್ಟ್ ಆಗೈತಿ, ನಿಮ್ ಗಾಡಿ ಮುಂದೆ ಎಲ್ಲಿ ಹೋಗೈತಿ? ನೀವು ಕೆಚ್ಚದೆಯಿಂದ ನಿಮ್ಮ ಚುನಾವಣೆ ಮುಂದೆ ಬರ್ತಕ್ಕಂಥದ್ದು ಕಾರ್ಯಕರ್ತರ ಚುನಾವಣೆ. ವೇದಿಕೆ ಮೇಲೆ ಕುಂತವ್ರು ನಾವ್ಯಾರು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿಗೆ ನಿಲ್ಲೋದಿಲ್ಲ. ನಿಮ್ಮ ಚುನಾವಣೆಗೆ ನೀವು ಕೆಚ್ಚದೆಯಿಂದ ಕೆಲಸ ಮಾಡಬೇಕು. ನಮ್ಮ ಭಾರತೀಯ ಜನತಾ ಪಕ್ಷದಿಂದ ಹಾಕಿದಂಥ ಎಲ್ಲ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ನಿಮ್ಮ ಶಕ್ತಿ ಏನು ಅನ್ನೋದನ್ನ ಅವ್ರಿಗೆ ತೋರಿಸ್ಬೇಕಾಗಿದೆ. ನಮ್ಮ ಕಾರ್ಯಕರ್ತರು ಬಂಗಾರದಂತ ಕಾರ್ಯಕರ್ತರು, ಯಾರು ದುಡ್ಡಿಗೆ ಆಮಿಷ ಮಾಡಿಲ್ಲ, ಯಾರ ಪಂಚಾಯತಿ ಆಫೀಸ್ನಾಗೂ PDO ಹೆದರಿಸಿ ರೊಕ್ಕ ತಗೊಂಡಿಲ್ಲ. ಕೃಷಿ ಇಲಾಖೆಗೋ, ತೋಟಗಾರಿಕೆ ಇಲಾಖೆಗೋ, ಫಾರೆಸ್ಟ್ ಆಫೀಸು, ತಹಸೀಲ್ದಾರ್ ಆಫೀಸ್ಗೋ, ಪಂಚಾಯತ್ಗೆ ಮಾಡಿ ಕಮಿಷನ್ ಹೊಡೆದಿಲ್ಲ. ನೀವು ದುಡಿದು ನಿಮ್ಮ ಜೀವನ ಮಾಡ್ತಾ ಇದ್ದೀರಿ. ಅದೇ ಒಂದು ಧೈರ್ಯ ಸಾಕು. ಅದಕ್ಕೆ ಸಾಥ್ ಕೊಡಾಕ ನಾನು, ನಮ್ಮ ಅಧ್ಯಕ್ಷರು, ನಮ್ಮ ಮುಖಂಡರು ನಿಮ್ಮ ಜೊತೆಗಿದ್ದೇವೆ. ಮುಂದಿನ ದಿನದಲ್ಲಿ ಈ ಕೆಚ್ಚದೆಯಿಂದ, ಈ ಇರಿಸೆ ಮೇಲೆ ನಾವು ಪಕ್ಷವನ್ನು ಕಟ್ಟನಂತ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಅದ್ರ ರಿಸಲ್ಟ್ ಕೊಟ್ಟು ಅವ್ರ ಶಕ್ತಿ ಏನನ್ನೋದನ್ನ ನಾವು ತೋರ್ಸೋಣಂತ. ಹಾಗಾಗಿ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದೀನಿ, ಉಪಾಧ್ಯಕ್ಷ ಆಗಿದ್ದೀನಿ, ಹಲವು ಸಂಘ ಕೆಲಸ ಮಾಡಿದ್ದೀನಿ. ಕೆಡಿಪಿ ಸಭೆಯಲ್ಲಿ ಚುನಾಯಿತ ಪ್ರತಿನಿಧಿಗಳು ಅಧಿಕಾರ ಇರೋದೊಂದು ವಾಡಿಕೆ. ನಿನ್ನೆ ಇದೇ ಹಾಲ್ನಲ್ಲೇ ಪಕ್ಷದ ಅಧ್ಯಕ್ಷರು ಇವರೇನು ವಲಸಿಗರು ಹೋಗಿದಾರಲ್ಲ, ಪಕ್ಷ ಅವ್ರು ವೇದಿಕೆ ಮಾಡ್ಕೊಂತ ಮೀಟಿಂಗ್ ಮಾಡಿದ್ರ. ಇದು ಯಾವ್ದ್ರಿ ಇದು? ಹಿಂದೆ ಬೋರ್ಡರ್ ಹಾಕ್ಬೇಕು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಸಭೆ ಅಂತೇಳಿ ಒಂದು ಬೋರ್ಡ್ ಹಾಕಿ ಅವ್ರನ್ನ ಇಟ್ಕೊಂಡು ಕೆಲಸ ಮಾಡಿದ್ರೆ ಅಡ್ಡಿ ಇಲ್ಲ. ಇಲ್ಲಿ ಆಗೋದು ಪ್ರಗತಿ ಪರಿಶೀಲನಾ ಸಭೆ, ವೇದಿಕೆ ಮೇಲೆ ಇವರೆಲ್ಲ. ಮಾನ್ಯ ಪತ್ರಿಕಾ ಸ್ನೇಹಿತರಿಗೆ ಹೇಳ್ತೀನಿ, ಇಂಥವೆಲ್ಲ ನೀವು ಖಂಡಿಸ್ಬೇಕಾಗ್ತದ. ಯಾಕಂದ್ರೆ ಇದೊಂದು ನಿಮ್ಗ ಒಂದು ಪ್ರಜಾಪ್ರಭುತ್ವ ಅಡಿಯಲ್ಲಿ ನಿಮಗೆ ಹಕ್ಕದ. ಅದಕ್ಕೊಂದು 20 ಪಾಯಿಂಟ್ ಪ್ರೋಗ್ರಾಮ್ ಅದು ಪರಿಶೀಲನಾ ಸಭೆಯಲ್ಲಿ ಚುನಾಯಿತ ZP member ಬರಲಿ, ತಾಲೂಕ್ ಪಂಚಾಯತ್ ಅಧ್ಯಕ್ಷರು ಕೂಡ್ಲಿ, ಅದು ಸಮಂಜಸ. ಬೇಕಾದ್ರೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಬಂದು ಕೂಡ್ಲಿ, ಯಾರು ಸಂಬಂಧ ಇದ್ದವರು ನಿನ್ನೆ ವೇದಿಕೆ ಮಾಡಿ ಕುತ್ಕೊಂಡು ಮೀಟಿಂಗ್ ಮಾಡ್ತಾರಂದ್ರೆ ಎಲ್ಲಿಗೆ ಹೋಯ್ತ್ರಿ ಇದು ಕಾನೂನು ಅನ್ನೋದು? ಇದು ಬಿಹಾರ ರಾಜ್ಯ ಆಗಾಗತ್ತಲ್ಲ ಅಂತ ಕಾನೂನು ಶಿಸ್ತು ಎಲ್ಲ ಗಾಳಿಗೆ ತೂರಿ ತಮ್ಮ ದರ್ಪದ ಮೇಲೆ ಇದು ಆಡಳಿತ ನಡೀತಲ್ಲ ಅಂತ. ಇದಕ್ಕೆ ಕಡಿವಾಣ ನಾವು ಹಾಕಲೇಬೇಕು. ಹಾಕದೇ ಇದ್ರೆ ಇದಕ್ಕಿಂತ ಉದ್ದಟತನದ ವರ್ತನೆ ನಮ್ಮ ತಾಲೂಕಿನಲ್ಲಿ ಆಗ್ತದೆ. ನಾವೆಲ್ಲ ಒಗ್ಗಟ್ಟಾಗಿ.